ಬಿಜೆಪಿ ಪಕ್ಷಕ್ಕೆ ಕಾರ್ಯಕರ್ತರೇ ಜೀವಾಳ. ಬಾಳಾಸಾಹೇಬ್ ಧೋತ್ರೆಯವರ ಪಕ್ಷ ಸೇರ್ಪಡೆಯಿಂದ ಬಿಜೆಪಿ ಬಲಗೊಳ್ಳಲಿದೆ: ಶ್ರೀಮಂತ್ ಪಾಟೀಲ್. ವಿಶ್ವದಲ್ಲಿಯೇ ಅತಿ ಹೆಚ್ಚು ಕಾರ್ಯಕರ್ತರನ್ನು ಹೊಂದಿರುವ ಪಕ್ಷ ಬಿಜೆಪಿಯಾಗಿದ್ದು, ಕಾಗವಾಡ ಮತಕ್ಷೇತ್ರದ ಯುವ ಉದ್ಯಮಿ ಶಿರಗುಪ್ಪಿ ಗ್ರಾಮದ ಸುಪುತ್ರ ಬಾಳಾಸಾಹೇಬ್ ಧೋತ್ರೆಯವರ ಪಕ್ಷ ಸೇರ್ಪಡೆಯಿಂದ ಕ್ಷೇತ್ರದಲ್ಲಿ ಪಕ್ಷ ಬಲಗೊಳ್ಳಲಿದೆ ಎಂದು ಮಾಜಿ ಸಚಿವ ಶ್ರೀಮಂತ ಪಾಟೀಲ್ ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ 1ರಂದು ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ನಡೆದ ಯುವ ಉದ್ಯಮಿ ಬಾಳಾಸಾಹೇಬ್ ಧೋತ್ರೆ ದಂಪತಿಗಳ ಬಿಜೆಪಿ ಪಕ್ಷ ಸೇರ್ಪಡೆ ಮತ್ತು ಸದಸ್ಯತ್ವ ಅಭಿಯಾನದಲ್ಲಿ ಮಾತನಾಡುತ್ತಿದ್ದರು. ನರೇಂದ್ರ ಮೋದಿಯವರ ಕಾರ್ಯಗಳನ್ನು ಮೆಚ್ಚಿ ದಲಿತ ಯುವ ಉದ್ಯಮಿ ಬಾಳಾಸಾಹೇಬ್ ಧೋತ್ರೆ ದಂಪತಿಗಳು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಕಾಂಗ್ರೆಸ್ ಪದೇ ಪದೇ ಬಿಜೆಪಿಗೆ ದಲಿತ ವಿರೋಧಿ ಪಟ್ಟ ಕಟ್ಟುತ್ತಿದ್ದು, ಇಂದಿನ ಕಾರ್ಯಕ್ರಮದಲ್ಲಿ ಸಾವಿರಾರು ದಲಿತ ಮುಖಂಡರು ಬಿಜೆಪಿಗೆ ಸೇರ್ಪಡೆಗೊಂಡಿರುವುದನ್ನು ನೋಡಿದರೆ ದಲಿತರ ಪರವಾಗಿ ಯಾರು ಇದ್ದಾರೆ ಎಂಬುದು ಅರ್ಥವಾಗುತ್ತದೆ. ಅದರಂತೆ ಕಾಗವಾಡ ಮಂಡಲದ ವತಿಯಿಂದ ಪ್ರತಿ ಬೂತ್ಗಳಿಂದ 300 ಜನರಿಗೆ ನೂತನ ಸದಸ್ಯತ್ವವನ್ನು ನೀಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರ ಕೈ ಬಲಪಡಿಸೋಣವೆಂದು ಕರೆ ನೀಡಿದರು.
ಮತ್ತು ತಮ್ಮ ಮಾತೃಭೂಮಿಯಲ್ಲಿ ಬಂದು ತಮ್ಮ ಗ್ರಾಮದಲ್ಲಿ ಬಂದು ಸೇವೆ ಮಾಡ್ಲಾಕ ಇಲ್ಲಿ ಬಂದಿದ್ದಾರೆ. ಈ ಸಮಾಜದಲ್ಲಿ ಸಾಕಷ್ಟು ಜನ ದುಡ್ಡು ಗಳಿಸ್ತಾರೋ, ಶ್ರೀಮಂತರಾಗ್ತಾರೋ, ಸಾಹುಕಾರಾಗ್ತಾರೋ, ಬೇಕಾದಾಗ್ತಾರೋ. ಆದ್ರ ಯಾರಿಗರೆ ಮದತ್ ಮಾಡೋದು, ಕಿಶೆದಾಗ ಕೈ ಹಾಕಿ ಏನ್ ಮಾಡ್ಬೇಕಂದ್ರ ಅಂತ ಧೈರ್ಯ ಯಾರ ಕಡೆ ಇರಂಗಿಲ್ಲ. ಅದಕ್ಕ ಮನಸ್ಸು ದೊಡ್ಡ ಮನಸ್ಸು ಬೇಕಾಗ್ತೈತಿ. ಆ ಮನಸ್ಸಲ್ಲಿ ಈ ಸಮಾಜ ಬಗ್ಗೆ ಒಂದು ಏನ್ರಿ ಕಳಕಳಿ ಇತ್ತಂದ್ರನ ಅಂತ ಜನ ಮುಂದೆ ಬಂದು ಈ ಸಮಾಜ ಆದಾರು ಮತ್ತು ನಕ್ಕಿ ಇಲ್ಲಿ ಬಂದು ನಮ್ಮ ಪಕ್ಷ ಸಂಘಟನೆದಲ್ಲಿ ಇರಲಿ ಅಥವಾ ಈ ಸಮಾಜದ ಒಂದು ಸೇವೆ ಮಾಡೋದ್ರಲ್ಲಿ ಇರಲಿ, ನಕ್ಕಿ ಅವರು ದೊಡ್ಡ ಒಂದು ಪಾತ್ರ ವಹಿಸ್ತಾರ ಅಂತೇಳಿ ನನಗೊಂದು ಭರವಸೆ ಐತಿ. ನಿಮ್ಗೆ ಎಲ್ಲರಿಗೂ ಗುರ್ತೈತಿ. ಮೊದಲು ಏನು 18ರಲ್ಲಿ ಏನು ಚುನಾವಣೆ ಆಯಿತು, ಅವಾಗ ನೀವೆಲ್ಲರೂ ನಮಗ ಒಂದು ಅತಿ ಉತ್ಸಾಹದಿಂದ ಒಂದು ಹೆಚ್ಚಿನ ಮತಾಧಿಕ್ಯದಿಂದ ನೀವು ಆರಿಸಿಕೊಟ್ಟಿದ್ದೀರಿ. ಆ ಚುನಾವಣೆ ಆದ ನಂತರ ನಾ ರಾಜಕಾರಣ ಚುನಾವಣೆ ಅಷ್ಟೇ ಮಾಡೀನಿ. ಆದ್ರೆ ಒಂದು ಚುನಾವಣೆ ಮುಗೀತಂದ್ರ ನಾ ಯಾವುದೂ ಪಕ್ಷ ಭೇದ ನೋಡಿಲ್ಲ, ಯಾವುದು ಜಾತಿ ಧರ್ಮ ಯಾವುದೋ ಭೇದ ಭಾವ ಮಾಡಲ್ಲ. ಏನ್ ನಮ್ಮ ಜನ ಅದಾರೋ, ಅವ್ರು ಏನ್ ಕೆಲಸ ಐತಿ, ಅವ್ರಿಗೆ ಏನ್ ತೊಂದರೆ ಐತಿ, ಅದಕ್ಕೆಲ್ಲ ನಾ ಸಹಕಾರ ಮಾಡಿ ಅದಕ್ಕೆ ಏನ್ ನಮ್ಮ ಕಡೆ ಪರಿಹಾರ ಕೊಡ್ಲಕ್ ಶಕ್ತಿ ಐತಿ ಅದು ಮಾಡ್ಸ್ಕೊತ ಬಂದಿದ್ದೀನಿ. ಆದ್ರೆ ಇವಾಗ ನಾವು ನೋಡಿದ್ರ ನನ್ನ ಕಡೆ ಸಾಕಷ್ಟು ಜನ ಈಗ ಬರ್ತಾ ಇರ್ತಾರೋ, ಸಾಹೇಬ್ರ ನಮ್ಮ ಮ್ಯಾಗ ದೊಡ್ಡ ತ್ರಾಸ ಆಗ್ಲಾಗ್ತದೆ, ಸುಮ್ಮನೆ ಕಂಪ್ಲೇಂಟ್ ಕೊಡ್ತಾರೋ, ಸುಮ್ಮನೆ ಅಲ್ಲಿ FIR ಹಾಕ್ತಾರೋ, ಕಚೇರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಯ್ತಾರೋ, ತ್ರಾಸ ಮಾಡ್ತಾರ. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಅವ್ರ ಗದ್ದಲ ಚಾಲು ಆಗೈತಿ. ಮತ್ತು ಅದು ತಹಸೀಲ್ದಾರ್ ಕಚೇರಿ ಇರಲಿ, ಪೊಲೀಸ್ ಸ್ಟೇಷನ್ಗಳು ಇರಲಿ, ಎಲ್ಲ ಭ್ರಷ್ಟಾಚಾರದ ಒಂದು ಅಡ್ಡೆ ಆಗಿಬಿಟ್ಟವು. ನಾವು ಇದ್ದಾಗ ಇಷ್ಟು ಚಂದ ನಡೆಸಿದ್ದೀವಿ. ಪೊಲೀಸ್ ಸ್ಟೇಷನ್ದಲ್ಲಿ ಅವ್ರ ಕೆಲಸನೇ ಇಲ್ಲಾಗಿತ್ತು. ನಮ್ಮಲ್ಲಿ PSI CPI ಬರ್ಲಾಕ ಯಾರು ತಯಾರಿಲಾಗಿತ್ತು ಅವಾಗ. ಯಾಕಂದ್ರೆ ಅತ್ನೇ ಮತ್ತು ಕಾಗವಾಡದಾಗ ಬಂದು ಮಾಡುವುದೇನು, ಇಲ್ಲಿ ಏನೂ ಸಿಗಂಗಿಲ್ಲ ತಿರುಗು. ಆದ್ರೆ ಇವಾಗ ಮಾತ್ರ ನೋಡಿದ್ರೆ ಎಲ್ಲ ಪರಿಸ್ಥಿತಿ ಎಲ್ಲ ಹದಗೆಟ್ಟು ಹೋಗೈತಿ. ಅಲ್ಲಿ ನಮ್ಮಲ್ಲಿ ಆ ಬರಗಾಲ ಭಾಗದಲ್ಲಿ ಇವಾಗ ನೋಡ್ಲತ್ತೀವಿ, ಕೆಲವು ಹೊತ್ತು 5-6 ತಿಂಗಳಲ್ಲಿ 7-8 ಕೊಲೆ ಆಗಿಬಿಟ್ಟು ಈ ರಾಜಕಾರಣ ತಿಂಡಿಯಲ್ಲಿ ಎಲ್ಲ. ಅಂದ್ರೆ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾವುದೂ ಅಭಿವೃದ್ಧಿ ಕೆಲಸ ಇಲ್ಲ. 1 ರೂಪಾಯಿ ತುಲಾ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಲುವಾಗಿ ಯಾರು ತಂದಿಲ್ಲ. ಇನ್ನು ನಾವು ಏನು ಒಂದು ಸುಮಾರು 2.5-3 ಸಾವಿರ ಕೋಟಿ ರೂಪಾಯಿ ತಂದು ಇಲ್ಲಿ ಏನು ಕೆಲಸ ಮಾಡಿದ್ದೀವಿ. ಮತ್ತು ಹೋಗೋ ಮುಂಚೆ ಸುಮಾರು 1,000 ಕೋಟಿ ಕೆಲಸದ ನಾವು ಟೆಂಡರ್ ತೆಗೆದು ಎಲ್ಲ ಅದಕ್ಕೆ ಚಾಲನೆ ಕೂಡ ಕೊಟ್ಟಿದ್ವಿ. ಆದ್ರೆ ಅವೆಲ್ಲ ಕೆಲಸ ಅಲ್ಲೇ ಬಿದ್ದವು, ಏನೂ ಕೆಲಸ ಆಗ್ಲಕ್ಕೆ ತಯಾರಿಲ್ಲ, ಬರೀ ರಾಜಕಾರಣ ನಡೆದೈತಿ. ಈಗ ನಾ ನಿನ್ನೆ ಈ ನಮ್ಮಲ್ಲಿ ಖೇಡೆಗಾಂವ್ ಬಸವೇಶ್ವರ ಯಾತ್ ನೀರಾವರಿ ಆ ಬರಗಾಲ ಏರಿಯಾದಲ್ಲಿ ಒಂದು ಸುಮಾರು 70,000 ಎಕರೆ ನೀರಾವರಿ ಆಗುವಂಥ ಒಂದು ಸ್ಕೀಮ್ ನಾವೇನು ಒಂದು ಮೊನ್ನೆ 23 ಡ್ಯಾಮ್ ನಾವು ಈ ಸೋತೀವಿ ಮತ್ತು ಮನ್ಯಾಗ ಹೋಗಿ ಬಿಟ್ಟಿದೀವಿ. ಅದು ಅದೇ ಸ್ಥಿತಿಯಲ್ಲಿ ಇನ್ನೂ ಕೂಡ ಐತಿ. ಅದರಲ್ಲಿ ಏನೇನು ಮಾಡಿಲ್ಲ. ನಾವು ಅಗದಿ ಅದು ಪ್ರಾರಂಭ ಮಾಡೋ ಹಂತದಲ್ಲಿ ತಂದಿದ್ದಿತ್ತು. ಅದು ಒಂದು ಕೆಲವೊಂದು 4-5-8 ದಿವಸದಲ್ಲಿ ಆಗುದಿತ್ತು ಪ್ರಾರಂಭ ಅದು. ಆದ್ರೆ ಅದು ಏನು ಬಿದ್ದೈತಿ ಅಲ್ಲೇ ಬಿದ್ದೈತಿ. ಜನ ಅದ್ರ ಕಡೆ ನೋಡ್ಲಕತ್ತಾರು, ಕೆಲಸ ಮಾಡ್ಲಕ್ಕ ಯಾರು ತಯಾರಿಲ್ಲ. ಬರೀ ಎಲ್ಲ ಕಡೆ ನಮ್ಮಲ್ಲಿ ಬರೀ.
ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್ ಮಾತನಾಡಿ, ಬಾಳಾಸಾಹೇಬ್ ಧೋತ್ರೆ ಅವರು ಬಿಜೆಪಿ ಪಕ್ಷಕ್ಕೆ ಸೇರಿಕೊಂಡಿದ್ದು, ಅವರನ್ನು ಕಾಗವಾಡ ಮಂಡಲದ ಎಸ್ಸಿ ಮೋರ್ಚಾದ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ ಎಂದರು.
ದಲಿತರ ಬಗ್ಗೆ ವಿಶೇಷ ಕಾಳಜಿ, ಎಲ್ಲ ದಲಿತ ಸಮಾಜದ ಎಲ್ಲ ಅಂಗಗಳಲ್ಲೂ ಎಲ್ಲ ಸಮಾಜಮುಖಿ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಅದಕ್ಕೆ ಅವರು ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ಮತ್ತು ತತ್ವಗಳನ್ನು ನಂಬಿ ನಾವು ಸೇರ್ಪಡೆಗೊಳ್ತೇವೆ ಅಂದಾಗ ನಾವು ಅವರಿಗೆ ಹಾರ್ದಿಕವಾಗಿ ಹೃದಯಪೂರ್ವಕ ನಾವು ಸ್ವಾಗತವನ್ನು ಮಾಡಿ ಅವರ ಪಕ್ಷವನ್ನು ಬರಮಾಡಿಕೊಂಡಿದ್ದೇವೆ. ಮತ್ತು ಈಗಾಗಲೇ ಶ್ರೀಮಂತಣ್ಣ ಅವರು ಒಂದು ಮಾತು ಹೇಳಿದ್ರು, ಅದು ಮಾರ್ಮಿಕವಾಗಿ ಏನಂದ್ರೆ, ದಲಿತರು ಯಾವಾಗಲೂ ಭಾರತೀಯ ಜನತಾ ಪಾರ್ಟಿ ಜೊತೆ ಅದಾರ. ಕೇವಲ ಕಾಂಗ್ರೆಸ್ ಬರೇ ಹೇಳ್ತದ ದಲಿತರ ಪಾರ್ಟಿ ಅಂತ ಅಲ್ಲ. ಇಲ್ಲಿ ಇದೇ ಈಗ ನಿದರ್ಶನ ನೋಡಿದಿರಿ, ಯಾವಾಗೂ ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ದಲಿತರ ಪರವಾಗಿ, ದೀನ ದಲಿತರ, ಬಡವರ ಎಲ್ಲ ಸಮಾಜದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ನಮ್ಮ ಪಕ್ಷ ಕೆಲಸ ಮಾಡ್ತದೆ. ಇದು ಒಂದು ಧೋತ್ರೆ ಅವರ ನಿದರ್ಶನ ನಿಮ್ಮ ಮುಂದೆ.
ನಾವು ಈಗ SC ಮೋರ್ಚಾದ ಮಂಡಳದ ಕಾಗವಾಡ ಮಂಡಳದ ಅಧ್ಯಕ್ಷನಾಗಿ ಇವತ್ತು ನಾವು ಆದೇಶ ಮಾಡಿದ್ದೀವಿ. ಅವರನ್ನ ನಮ್ಮ ಪಕ್ಷದ ಮಂಡಳದ SC Morcha ಅಧ್ಯಕ್ಷನಾಗಿ ನೇಮಿಸಿದ್ದೀವಿ.
ಇನ್ನು ಇದೇ ವೇಳೆ ಅನೇಕ ಮುಖಂಡರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಮತ್ತು ಎರಡನೇ ಕಾರ್ಯಕ್ರಮ ನಮ್ಮ ಭಾರತೀಯ ಜನತಾ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನ. ಪ್ರಮುಖ ಕಾರ್ಯಕ್ರಮ ಧೋತ್ರೆ ಅವರ ಭಾರತೀಯ ಜನತಾ ಪಕ್ಷ ಪ್ರವೇಶ. ಈ ಕಾರ್ಯಕ್ರಮದ ರೂವಾರಿ, ಈ ಕಾರ್ಯಕ್ರಮದ ಎಲ್ಲ ಅರೇಂಜ್ಮೆಂಟ್ ಮಾಡಿದವರ ಬಾಳಾಸಾಹೇಬ್ ಧೋತ್ರೆ. ಅದರೊಳಗ ನಾವು ಪಕ್ಷದವರು ನಮ್ದೊಂದು ಕಾರ್ಯಕ್ರಮ ಇಟ್ಟುಕೊಂಡೇವೆ ನಾವು. ಬಾಳಾಸಾಹೇಬ್ ಧೋತ್ರೆ ಅವರು ನಮ್ಮ ಊರಿನ ಸುಪುತ್ರರು. ಈಗ ಶಿರಗುಪ್ಪಿ ಒಳಗೆ ಬಂದ ಹೊರಗಡೆ ಹೋಗಿ ಗೋವಾ, ಕನಕವಲಿ, ರತ್ನಾಗಿರಿ ಕಡೆ ಹೋಗಿ ಉದ್ಯಮ ಮಾಡಿ ಒಂದು ಆರ್ಥಿಕ ಸ್ಥಿತಿ ಸುಭದ್ರಾದಾಗ ಈ ಶಿರಗುಪ್ಪಿಗೆ ಬಂದ ಇಲ್ಲಿ ಸ್ಥಾಯಿಕ ಆಗಬೇಕು, ಶಿರಗುಪ್ಪಿ ಒಳಗೆ ಏನಾರ ಒಂದು ಕಾರ್ಯಕ್ರಮ ಮಾಡಬೇಕು, ಒಂದು ಏನಾರ ಸೋಷಿಯಲ್ ವರ್ಕ್ ಮಾಡಬೇಕು, ಒಂದು ಸಮಾಜ ಸೇವೆ ಮಾಡ್ಬೇಕಂತ ಇದೆಲ್ಲ ಮಾಡ್ಬೇಕಾದಂದ್ರ ಈ ರಾಜಕೀಯದೊಳಗೆ ಒಂದು ಭದ್ರ ನೆಲೆ ಇರಬೇಕು, ಒಂದ ಶ್ರೀಮಂತ ತಾತ್ಯ ಪಾಟೀಲ್ ಅಂತ ಒಂದು ಸಪೋರ್ಟ್ ಇರಬೇಕು, ಶ್ರೀನಿವಾಸ್ ಪಾಟೀಲ್ ಸಾಹೇಬ್ರಂತ ಯುವ ಪಡೆ ಇರಬೇಕು. ಈ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಪಕ್ಷದೊಳಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಹೆಚ್ಚಿನ ಸದಸ್ಯರು ಮೊತ್ತ ಹೊಂದಿದಂತ ಪಕ್ಷ ನರೇಂದ್ರ ಮೋದಿ ಅವರು 10 ವರ್ಷ ಪ್ರಧಾನಮಂತ್ರಿಯಾಗಿ ಈಗ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿದ್ದಾರೆ. ಭಾರತ ದೇಶದೊಳಗೆ ಅನೇಕ ವಿಕಸಿತ ಕಾರ್ಯಕ್ರಮಗಳನ್ನು ನರೇಂದ್ರ ಮೋದಿ ಅವರು ತಂದರು. ಜನಧನ ಯೋಜನೆ, ಉಜ್ವಲ ಯೋಜನೆ, ಮಹಿಳಾ ಸಬಲೀಕರಣ, ಲಖಪತಿ ದೀದಿ, ಈಗ ಅನೇಕ ಕಾರ್ಯಕ್ರಮಗಳನ್ನು ನರೇಂದ್ರ ಮೋದಿ ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಚೆಕ್ ಕೊಟ್ಟವರು ಶ್ರೀಮಂತ ಪಾಟೀಲ್. ಕೊರವಿ ಸಮಾಜದ ಸಮಾಜ ಭವನ ತಯಾರಾಗೈತಿ ಈಗ ಅಲ್ಲಿ ನೋಡಿದ್ರೆ ರೋಡ್, ಅದಕ್ಕೆ 15 ಲಕ್ಷ ರೂಪಾಯಿ ಕೊಟ್ಟ ಯಾರು ಕೊಟ್ಟಿರಂದ್ರ ಶ್ರೀಮಂತ ಪಾಟೀಲ್. ಪೂರ್ವ ಸಮಾಜಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಜೈನ ಸಮಾಜಕ್ಕೆ ಕೊಟ್ಟರು, ಮುಸ್ಲಿಂ ಸಮಾಜಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಮಹಾಸಾಬ್ದೀನ್ ದರ್ಗಾಕ ಶ್ರೀಮಂತ ಪಾಟೀಲ್ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಭಾರತೀಯ ಜನತಾ ಪಕ್ಷದವರು 40-45 ಲಕ್ಷ ರೂಪಾಯಿ ಶಾಂಕ್ಷನ್. ಸಮಾಜಕ್ಕೆ 1 ಕೋಟಿ ರೂಪಾಯಿ ಕೊಟ್ಟರು. ಎಲ್ಲ ಸಮಾಜ, ಲಿಂಗಾಯತ ಸಮಾಜ ಮಲ್ಲಿಕಾರ್ಜುನ ಗುಡಿಗೆ ದುಡ್ಡು ಕೊಟ್ಟರು. ಮರಾಠ ಸಮಾಜಕ್ಕೆ ಶಿವಾಜಿ ಕಟ್ಟಿ ಹೊಸದಾಗಿ ನೋಡಿ ಅದಕ್ಕೂ 5 ಲಕ್ಷ ರೂಪಾಯಿ, ಪರಟಿ ಸಮಾಜಕ್ಕೆ 5 ಲಕ್ಷ ರೂಪಾಯಿ. ಹಿಂಗೆಲ್ಲ ಶ್ರೀಮಂತ ಪಾಟೀಲ್ ಯಾವಾಗ MLA ಇದ್ರ ಅವಾಗ ಎಲ್ಲಾ ದುಡ್ಡು ಕೊಟ್ಟು ಶಿರಗುಪ್ಪಿಗೆ ಬಹಳ ಕೆಲಸ ತಾತೆ ಮಾಡಿದ. ನಿಮ್ಮಲ್ಲಿ ನಿಮ್ಮ ಏರಿಯಾದಾಗ ಒಡ್ಡರ ಓಣಿಯೊಳಗ ಭರ್ಪೂರ್ ಜಾಗ ಐತಿ, ಅಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟಿ ನಿಮ್ಗೆ ಎಲ್ಲಾರು ಇದಕ್ಕೆ ನಾವು ಇಲ್ಲಿ ಬರ್ಬೇಕಾಯ್ತಂದ್ರೆ ಬಾಡಿಗೆ ಕೊಡ್ಕತಿ, ಇಂಥದ ಒಂದು ಕಲ್ಯಾಣ ಮಂಟಪ ಕಟ್ಟಿ ಗೋರ್ ಗರೀಬ್ರದ ಬಡವ್ರದ ಮದುವೆ ಆಗಲಿ ಕಾರ್ಯಕ್ರಮ ಆಗಲಿ ಅಂತ ಕಾರ್ಯಕ್ರಮಕ್ಕ ಆ ಕಲ್ಯಾಣ ಮಂಟಪ ಪುಕ್ಕಟು ಕೊಡೋದು ಅವ್ರದೊಂದು ಯೋಜನೆ.
ಅಂದ್ರ ಇಲ್ಲಿ ಬಂದ ಅವ್ರು ಹೊರಗೆ ಹೋದ್ರು, ಕನಕವರಿಗೆ ಹೋದ್ರು, ಗೋವಾಕ್ ಹೋಗಿ ದುಡ್ಡು ಮಾಡ್ರನು. ಶಿರಗುಪ್ಪಿ ನನ್ನ ಜನ್ಮಭೂಮಿ ಐತಿ, ಶಿರಗುಪ್ಪಿ ನಮ್ಮ ಅವ್ವಪ್ಪನ ಭೂಮಿ ಐತಿ, ಇಲ್ಲಿ ಏನಾರ ಕೆಲಸ ಮಾಡ್ಬೇಕಂತ ಶಿರಗುಪ್ಪಿಯಾಗ ಬಂದು ಭಾರತೀಯ ಜನತಾ ಪಕ್ಷದ ಎಂಟ್ರಿ.
समर्थक बीजेपी पक्षात अधिकृत प्रवेश करण्यासाठी जमले आहेत. सर्वप्रथम मी सांगू इच्छिते की माझे पती या शिरगुप्पी गावचे सुपुत्र आहेत. त्यांना या गावासाठी, समाजासाठी व इथल्या जनतेची सेवा करण्याची तीव्र इच्छा आहे. या इच्छेपोटी त्यांनी राजकारणात प्रवेश करण्याचे ठरविले आहे. त्यांच्या ह्या निर्णयात आम्ही सहकुटुंब सहभागी आहोत. समाजसेवेसाठी राजकारणात असणे आवश्यक आहे, कारण डॉक्टर बाबासाहेब आंबेडकर एके ठिकाणी सांगतात की political power is the master key with thought open all the doors all success. तसेच भारताचे पंतप्रधान श्री नरेंद्र मोदी यांनी युवकांना आव्हान केले आहे की समाजसेवेसाठी राजकारणात येणे. त्यांच्या आव्हानाला स्वीकारून मी, माझे पती व त्यांचे सर्व सहकारी बीजेपी पक्षात प्रवेश करीत आहेत. तरी आपणा सर्वांना विनंती आहे की आपण आम्हाला सहकार्य करावे. धन्यवाद.
ಇದೇ ವೇಳೆ ಬಾಳಾಸಾಹೇಬ್ ಧೋತ್ರೆ ದಂಪತಿಗಳನ್ನು ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್ ಬಿಜೆಪಿ ಧ್ವಜ ನೀಡುವ ಮೂಲಕ ಪಕ್ಷಕ್ಕೆ ಬರಮಾಡಿಕೊಂಡರು.
ಚಪ್ಪಾಳೆ ಬರಲಿ. ಅತ್ಯಧಿಕವಾಗಿರ್ತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಘಟ್ಟ ಇದು. ಭಾರತೀಯ ಜನತಾ ಪಾರ್ಟಿಗೆ ಶ್ರೀ ಧೋತ್ರೆ ಅವರು ಅಧಿಕೃತವಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ. ಎದ್ದು ನಿಲ್ರಿ, ಎದ್ದು ನಿಲ್ರಿ. ಜಿಲ್ಲಾಧ್ಯಕ್ಷರು ಮುಂದೆ ಬರ್ರಿ, ಜಿಲ್ಲಾಧ್ಯಕ್ಷರು ತಾತ್ಯಾಗಳ ಮುಂದೆ ಬರ್ರಿ. ಜೋರಾಗಿ ಚಪ್ಪಾಳೆ ಬರಲಿ ಬಂಧುಗಳೇ. ಶ್ರೀ ಬಾಳಾ ಸಾಹೇಬಣ್ಣ ಧೋತ್ರೆ ಅವರು ಭಾರತೀಯ ಜನತಾ ಪಾರ್ಟಿಯನ್ನ ಅಧಿಕೃತವಾಗಿ ತಮ್ಮ ಸಾವಿರಾರು ಸಾವಿರಾರು ಕಾರ್ಯಕರ್ತರೊಂದಿಗೆ ಭಾರತೀಯ ಜನತಾ ಪಾರ್ಟಿಯನ್ನ ಸೇರ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಅವರಿಗೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ. ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸತೀಶ್ ಅಪ್ಪಾಜಿ ಸರ್ ಅವರು ಮತ್ತು ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ಮಾಜಿ ಜನಪ್ರಿಯ ಕಾಗವಾಡ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ
ಇನ್ನು ಇದೇ ವೇಳೆ ನೂರಾರು ಯುವಕರು, ಗ್ರಾಮಸ್ಥರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡರು.
ವಡ್ಡರ್ ಅವರು, ಸಚಿನ್ ವಡ್ಡರ್ ಅವರು, ಬಾಬಾ ಸಾಹೇಬ್ ವಡ್ಡರ್, ಪೋಪಟ್ ವಡ್ಡರ್, ಅನಿಲ್ ಕಟ್ಟಿ, ಸರ್ಜೇರಾವ್ ಐಹೊಳೆ, ಅನಿಲ್ ಹಳಬಾವಿ, ಸುನಿಲ್ ಕಾಂಬ್ಳೆ, ರಾಕೇಶ್ ಕಾಂಬ್ಳೆ, ಅರುಣ್ ಕಾಂಬ್ಳೆ, ಶ್ರೀಧರ್ ಬಿರಾನಗಿ, ವಿನಾಯಕ್ ಪತ್ತಾರ್, ದೀಪಕ್ ಕಾಂಬ್ಳೆ, ಹರೀಶ್ ಕಾಂಬ್ಳೆ, ವಿಶಾಲ್ ಪತ್ತಾರ್. ಜೋರ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಸಂಜಯ್ ವಡ್ಡರವರು ಕೂಡ ಈ ಪಕ್ಷವನ್ನ ಅಧಿಕೃತವಾಗಿ ಸೇರ್ತಾ ಇದ್ದಾರೆ. ಪಕ್ಷವನ್ನ ಸೇರಿರ್ತಕ್ಕಂಥ ಮತ್ತು ಸೇರ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಜಿಲ್ಲೆ ಕಾಗವಾಡ ಮಂಡಲದ ವತಿಯಿಂದ ತುಂಬು ಹೃದಯ.
ಈ ಸಮಯದಲ್ಲಿ ನಿಂಗಪ್ಪ ಖೋಕ್ಲೆ, ತಮ್ಮಣ್ಣ ಪಾರ್ಶೆಟ್ಟಿ, ಶಿವಾನಂದ್ ಪಾಟೀಲ್, ಅಮೃತ್ ಕುಲಕರ್ಣಿ, ಅಭಯ್ ಅಕಿವಾಟಿ, ಮಹಾವೀರ್ ಕಾತ್ರಾಳಿ, ಬೊಮ್ಮಣ್ಣ ಚೌಗ್ಲಿ, ದಿವ್ಯಾ ಧೋತ್ರೆ, ಶಿವಾನಂದ್ ನವಿನಾಳೆ, ಉತ್ಕರ್ಷ ಪಾಟೀಲ್, ವಿದ್ಯಾಧರ್ ಮೌರ್ಯ, ಸಚಿನ್ ಕಾಂಬ್ಳೆ, ರಮೇಶ್ ಕಾಂಬ್ಳೆ, ಸಂತೋಷ್ ಕಿತಳೆ ಸೇರಿದಂತೆ ಬಿಜೆಪಿ ಮುಖಂಡರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.